ಇದರಲ್ಲಿ ಒಂದೇ ಒಂದು ಸುಳ್ಳಿದ್ರೆ ನಾವು ಕೂಡಲೇ ಅಲ್ಲಿ ನಿಮ್ಮ ನಿಮಗೆ ಶರಣಾಗ್ತೇವೆ ಮಾತ್ರ ಅಲ್ಲ ನೀವು ಯಾವುದೇ ಶಿಕ್ಷೆ ಹೇಳಿದ್ರು ನಾವು ಅದಕ್ಕೆ ಬದ್ಧರಾಗಿ ಸೆಟ್ ಇದ್ದು ಇದೆಲ್ಲ ರುಡ್ಸೆಟ್ ಇ ವೆಬ್ಸೈಟ್ಗಳು ಈ ವೆಬ್ಸೈಟ್ ಇರುವಂತದ್ದು ಬಹಳ ಸ್ಪಷ್ಟವಾಗಿದೆ ಸಿಂಡಿಕೇಟ್ ಬ್ಯಾಂಕ್ ಮತ್ತು ಕೆನರಾ ಬ್ಯಾಂಕ್ ನ ಮೊದಲ ಎಂದು ಇನಿಷಿಯೇಟಿವ್ ಬೈ ಸಿಂಡಿಕೇಟ್ ಅಂಡ್ ಕೆನರಾ ವೀರೇಂದ್ರ ಹೆಗ್ಡೆ ಅವರದಲ್ಲ ಈ ದೇವಸ್ಥಾನ ಹೆಗ್ಡೆ ಅವರಿಗೆ ಹೇಗೆ ಬಂತು ಇವ್ರ ವರ್ಷದ ಇತಿಹಾಸ ಇದೆ ಅಂತ ಹೇಳ್ತಾರೆ ಇದಕ್ಕೆ ಹೆಗ್ಡೆ ಪರಂಪರೆಗೆ ದೇವಸ್ಥಾನದ ಆಡಳಿತದ ಎಂಟ್ನೂರು ವರ್ಷದ ಇತಿಹಾಸ ಇಲ್ಲ ದೇವಸ್ಥಾನಕ್ಕೆ ಎಂಟ್ನೂರು ವರ್ಷದ ಇತಿಹಾಸ ಇರುವುದು ಬೇರೆ ಹೆಗ್ಡೆ ಅವರ ಆಡಳಿತ ಎಂಟ್ನೂರು ವರ್ಷ ಇರುವುದು ಬೇರೆ ಆದರೆ ಹಿಂದೆ ಅದು ಹಿಂದಿನಿಂದ ಕೂಡ ತಾನೇ ಬ್ರಾಹ್ಮಣರ ದೇವಸ್ಥಾನ ಆಗಿತ್ತು ಟಿಪ್ಪುವಿಗೆ ವಿರೋಧವಾಗಿ ಬ್ರಿಟಿಷರಿಗೆ ಸಹಾಯವಿತ್ತ ಕುಮಾರ ಹೆಗ್ಗಡೆ ಎಂಬುವನಿಗೆ ಬ್ರಿಟಿಷರು ಇಲ್ಲಿಯ ಆಡಳಿತವನ್ನು ಬಿಟ್ಟಿದ್ದಾಗಿ ತಿಳಿದು ಬರುತ್ತದೆ ಹೆಗ್ಗಡೆಯವರು ಒಬ್ಬ ಟಕಾರಿ ಮನುಷ್ಯ ದೇವಮಾನವ ಅಲ್ಲ ನಡೆದಾಡುವ ಮಾಡುವ ಮಾನವ ಅಲ್ಲ ಆದ್ರೆ ಉತ್ತರ ಕೊಡುದಿಲ್ಲ ಅವನು ಮೂಕ ಇದ್ದ ಭೂಮಿಯೆಲ್ಲ ಕಬಳಿಸುವಂತ ಭೂಚೋರ ದೇವರದ ಹಣವನ್ನು ಕೂಡ ಡಬ್ಬಿಯಿಂದ ಅವರಿಗೆ ಸ್ವಂತಕ್ಕೆ ಬಳಸಿಕೊಂಡಿರುವಂತಹ